ಒಂದು ದಿನ ಆಕಾಶದಲ್ಲಿ ಕಪ್ಪು ಮೋಡಗಳು ತುಂಬಿಕೊಂಡವು. ಗಾಳಿ ಬೀಸಿ ಮಳೆ ಸುರಿಯತೊಡಗಿತು. ಎಲ್ಲಾ ಪ್ರಾಣಿಗಳು ತಮ್ಮ ತಮ್ಮ ಆಶ್ರಯಗಳನ್ನು ಹುಡುಕಿಕೊಂಡು ಹೋದವು. ಚಿಕ್ಕ ಗುಬ್ಬಚ್ಚಿ ತನ್ನ ಗೂಡಿನಲ್ಲಿ ಕುಳಿತಿತ್ತು. ಮಳೆ ಹೆಚ್ಚಾಗುತ್ತಿದ್ದಂತೆ ಒಂದು ಚಿಕ್ಕ ಗುಬ್ಬಚ್ಚಿ ಅಸಹನೀಯವಾಗಿ ನಡುಗತೊಡಗಿತು. ಅದು ಆಕಾಶದತ್ತ ನೋಡಿ ಹೇಳಿತು, ಮಳೆಯಕ್ಕ, ಸ್ವಲ್ಪ ಸಣ್ಣದಾಗಿ ಸುರಿ, ನಾನು ಚಿಕ್ಕವಳಲ್ಲವೇ, ನನಗೆ ತುಂಬಾ ತಂಪಾಗುತ್ತಿದೆ. ಮಳೆ ನಗುತ್ತಾ ಉತ್ತರಿಸಿತು, ನಾನು ಸಣ್ಣದಾಗಿಯೇ ಸುರಿದರೂ ಭೂಮಿಗೆ ಆಹಾರ ಕೊಡಬೇಕಲ್ಲ. ರೈತನ ಬೆಳೆ ಬೆಳಲು, ಕಾಡು ಹಸಿರಾಗಲು, ಹಳ್ಳಕೆರೆಯಲ್ಲಿ ನೀರು ತುಂಬಲು ನಾನು ಸುರಿಯಲೇಬೇಕು. ಗುಬ್ಬಚ್ಚಿ ಆ ಮಾತುಗಳನ್ನು ಕೇಳಿ ಯೋಚಿಸಿತು, ಆಹಾ, ಮಳೆಯಿಲ್ಲದೆ ಬದುಕೇ ಸಾಧ್ಯವಿಲ್ಲವಲ್ಲ. ಅದು ಮಳೆಗೆ ಧನ್ಯವಾದ ಹೇಳಿತು ಮತ್ತು ತನ್ನ ಗೂಡಿನಲ್ಲಿ ಸಂತೋಷದಿಂದ ಕೂತುಕೊಂಡಿತು. ನೀತಿ: ಪ್ರಕೃತಿಯ ಪ್ರತಿಯೊಂದು ಕೊಡುಗೆಯೂ ನಮ್ಮ ಬದುಕಿಗೆ ಅಗತ್ಯ. ಅದನ್ನು ಕೃತಜ್ಞತೆಯಿಂದ ಸ್ವೀಕರಿಸಬೇಕು.